ಮೂವತ್ತೊಂದು ವರ್ಷಗಳ ಹಿಂದೆ ದಾಖಲಾದ ಪ್ರಕರಣಕ್ಕೆ ಮರುಜೀವ ಸಿಕ್ಕಿದೆ. ವಿವಾದದ ಕಿಡಿ ಮಧ್ಯೆ ಈಗ ಒಂದು ಕಡೆ ಬಿ ಕೆ ಹರಿಪ್ರಸಾದ್ ವಿವಾದದ ನುಡಿಗಳನ್ನ ನುಡಿದಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ, ಇನ್ನೇನು ಉದ್ಘಾಟನೆ ಆಗ್ಬೇಕಾಗಿದೆ, ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ಈಗ ತಾರಕಕ್ಕೆ ಏರ್ತಾ ಇದೆ BJP ಹಾಗೆ Congress ನ ನಡುವೆ ಮಾತಿನ ಮಲ್ಲಯುದ್ಧ. ಹಳೆ ಕೇಸ್ ರಿಓಪನ್ ಆಗಿದೆ, ಕರಸೇವಕನ ಬಂಧನ ಆಗಿದೆ, BJP ಪ್ರೊಟೆಸ್ಟ್ ಕೂಡ ಜೋರಾಗಿದೆ. BJP ಪ್ರತಿಭಟನೆಗೆ Congress ಪಾಳೆಯವೂ ಕೂಡ ಕೆಂಡಾಮಂಡಲ ಆಗಿದೆ. ವಿವಾದದ ಕಿಡಿ ಮಧ್ಯೆ ಜ್ವಾಲೆಯನ್ನೇ ಹೊತ್ತಿಸಿದ್ದಾರೆ ಬಿ ಕೆ ಹರಿಪ್ರಸಾದ್ ಅವರು. ಹಾಗಾದ್ರೆ ರಾಮ ರಾಮ ರಾಜಕೀಯ ಹೇಗಿದೆ, ಯಾಕೆ ಹಿಂಗಾಗ್ತಾ ಇದೆ? ಆಹ್ವಾನ ನೀಡದೆ ಹಿಂದೂ ವಿರೋಧಿ ಅಂತ ಟೀಕೆ ಮಾಡಿದ್ದಾರೆ. ಆಹ್ವಾನ ನೀಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿ ಟೀಕೆ ಮಾಡಿದ್ರ ಗೋಧ್ರಾ ದುರಂತ ಮರುಕಳಿಸಬಹುದು ಅನ್ನುವಂಥ ಮಾತು ಯಾಕೆ ಆಡಿದ್ರು? ಹಾಗಾದ್ರೆ ಇದು ನಿಜಕ್ಕೂ ಕೂಡ ಎಲ್ಲರಲ್ಲೂ ಒಂದು ಕ್ಷಣ ಭಯ ಸೃಷ್ಟಿ ಮಾಡ್ತು. Congress ನಾಯಕ ಬಿ ಕೆ ಹರಿಪ್ರಸಾದ್ ರಿಂದ ಈ ರೀತಿಯಾದಂತಹ ಹೇಳಿಕೆಯನ್ನ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಮುಂದಿನ ಘಟನೆಗಳಿಗೆ ಸರ್ಕಾರನೇ ಹೊಣೆ ಅಂತಿದ್ದಾರೆ ವಿಜಯೇಂದ್ರ ಅವರು. ಎಸ್, ಯಾಕೆ ಈಗ ಹೇಳಿಕೆ ಕೊಟ್ರು ಬಿ ಕೆ ಹರಿಪ್ರಸಾದ್ ಅವರು? ಏನಾದ್ರೂ ಮುಂದೆ ಏನಾದ್ರೂ ಆಯ್ತು ಅಂದ್ರೆ ಅದಕ್ಕೆ ಕಂಪ್ಲೀಟ್ ಜವಾಬ್ದಾರಿ ನಿಮ್ಮ ಸರ್ಕಾರನೇ ಹೊರಗಬೇಕಾಗುತ್ತೆ. ಹಳೆ ಪ್ರಕರಣಗಳ ವಿಲೇವಾರಿಗೆ ಹೈಕೋರ್ಟ್ ಕೂಡ ಆದೇಶವನ್ನ ನೀಡಿರುವಂತದ್ದು. ಇನ್ನು ಕೂಡ ನಡೀತಾನೆ ಇದೆ ಈ ಕೇಸ್. ಹೈಕೋರ್ಟ್ ಆದೇಶ ಹಿನ್ನೆಲೆ ಸರ್ಕಾರಕ್ಕೆ ಸರ್ಕಾರದಿಂದ ಕ್ರಮವನ್ನು ಕೂಡ ಸೂಚಿಸಲಾಗಿರುವಂತದ್ದು. ಕರಸೇವಕನ ಬಂಧನವನ್ನ ರಾಜಕೀಯಗೊಳಿಸ್ತಾ ಇದೆ ಅಂತ BJP ಅನ್ನುವ BJP ಈಗ ಈ ಪ್ರಕರಣವನ್ನ ರಾಜಕೀಯವನ್ನಾಗಿ ತೆಗೆದುಕೊಳ್ತಾ ಇದೆ ಅಂತ Congress ಹಾವು ಹಾರಿದ್ರೆ BJP ನಾಯಕರು ಇದನ್ನೇ ಅಸ್ತ್ರ ಮಾಡ್ಕೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಯಾಕಿಂತಹ ಹೇಳಿಕೆಯನ್ನ ಕೊಟ್ಟರು? ಹಾಗಾದ್ರೆ ರಾಮ ಮಂದಿರಕ್ಕೆ ಹೋಗ್ ಬರೋರು ಹುಷಾರಾಗಿರಿ, ಯಾಕಂತಂದ್ರೆ ನಂಗೆ ಮಾಹಿತಿ ಬಂದಿದೆ ಗೋಧ್ರಾ ಪ್ರಕರಣ ಮರುಕಳಿಸಬಹುದು ಅನ್ನುವಂತಹ ಮಾತನ್ನ ಆಡಿ ಒಂದು ರೀತಿಯಾದಂತಹ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಯೋಧ್ಯೆ ಬಹು ವರ್ಷಗಳ ಕನಸು, ಆ ಕನಸು ಈಗ ಈಡೇರ್ತಾ ಇದೆ. ಜನವರಿ ಇಪ್ಪತ್ತೆರಡಕ್ಕೆ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯೂ ಕೂಡ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಹಿಂಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಯಾಕೆ ಹಾಗಾದ್ರೆ? ಅದರಲ್ಲೂ ಹೇಳ್ತಾರೆ, ನಾನು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡೋದಿಲ್ಲ, ಮುಂದೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಅಲ್ಲಿ ಅಡ್ಗೋಡೆ ಮೇಲೆ ದೀಪ ಬೇರೆ ಇಡ್ತಾರೆ. ದೇಶದ ಮೇಲೆ ಹಿತಾಸಕ್ತಿ ಇದ್ದಿದ್ರೆ ಬಿ ಕೆ ಹರಿಪ್ರಸಾದ್ ಅವರು ಹಿಂಗ್ ಮಾತಾಡ್ತಾ ಇದ್ರ?